ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ kalyanakarnataka ಉತ್ಸವದ ನಿರೂಪಣೆಯನ್ನು ತಿಳಿದುಕೊಳ್ಳೋಣ. ಹಾಗಾದರೆ ತಡ ಮಾಡದೆ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ ಬನ್ನಿ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಹಾಗಾದರೆ ವಿಡಿಯೋ ಪ್ರಾರಂಭಿಸೋಣ ಬನ್ನಿ. kalyanakarnataka ಉತ್ಸವದ ನಿರೂಪಣೆ 2025. ಬೀದರ್ ಸೂಫಿನಾಡು, ಕಲಬುರಗಿ ಶರಣರ ನಾಡು, ಬಳ್ಳಾರಿ ಗಣಿನಾಡು, ರಾಯಚೂರು ಎಡೆದೊರೆಯ ನಾಡು, ಯಾದಗಿರಿ ಗಿರಿಗಳ ನಾಡು, ಕೊಪ್ಪಳ ಕೂಪಣ ನಾಡು, ವಿಜಯನಗರ ಗತವೈಭವದ ನಾಡು. ಇಂತಹ ನಾಡಿನಲ್ಲಿ ಹುಟ್ಟಿದ ಎಲ್ಲರಿಗೂ kalyanakarnataka ಉತ್ಸವದ ಶುಭಾಶಯಗಳು ಹಾಗೂ ಶುಭ ಮುಂಜಾನೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರು ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ತುಂಬು ಹೃದಯದ ಸ್ವಾಗತಗಳು. ಕಾರ್ಯಕ್ರಮದ ಮೊದಲ ಘಟ್ಟ ಪೂಜಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ಶಿಕ್ಷಕಿಯರು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅಹಿಂಸೆಯ ಮೂಲಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ರಾಷ್ಟ್ರಪಿತರಾದ ಮಹಾತ್ಮ ಗಾಂಧೀಜಿಯವರ ಹಾಗೂ ಸಂವಿಧಾನ ರಚನೆಯ ಮೂಲಕ ಸಮಾಜದಲ್ಲಿ ಸಮಾನತೆಯನ್ನು ತಂದುಕೊಟ್ಟ ಸಂವಿಧಾನ ಶಿಲ್ಪಿಯಾದ ಡಾಕ್ಟರ್ BR ಅಂಬೇಡ್ಕರರವರ ಮತ್ತು ಹೈದರಾಬಾದ್ ಕರ್ನಾಟಕದ ಜನತೆಯ ಪಾಲಿಗೆ ದೇವರ ಪ್ರತೀಕವಾದ ಉಕ್ಕಿನ ಮನುಷ್ಯರೆಂದೇ ಖ್ಯಾತಿ ಪಡೆದ ಭಾರತದ ಗೃಹ ಮಂತ್ರಿಯಾಗಿದ್ದ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಹೈದರಾಬಾದ್ ಕರ್ನಾಟಕದಲ್ಲಿ ನಿಜಾಮರ ಆಳ್ವಿಕೆಗೆ ಬೇಸತ್ತ ಜನರನ್ನು ನಿಜಾಮರ ಕಪಿಮುಷ್ಟಿಯಿಂದ ವಿಮೋಚನೆ ಹಾಗೂ ನಿಜಾಮನಾಗಿದ್ದಂತಹ ಮೀರ್ ಉಸ್ಮಾನ್ ಅಲಿ ಖಾನ್ ಹೈದರಾಬಾದ್ ಸಂಸ್ಥಾನದ ಸ್ವಾತಂತ್ರ್ಯವಾಗಿಯೇ ಇರಬೇಕು ಅನ್ನುವ ಮೊಂಡುತನವನ್ನು ಬಗ್ಗುಬಡಿಯಲು ಆಪರೇಷನ್ ಪೋಲೋ ಅನ್ನುವ ಕಾರ್ಯಾಚರಣೆಯನ್ನು ಕೈಗೊಂಡು ಹೈದರಾಬಾದ್ ಸಂಸ್ಥಾನವನ್ನು 1948 ಸೆಪ್ಟೆಂಬರ್ 17ರಂದು ಭಾರತದ ಒಕ್ಕೂಟಕ್ಕೆ ಸೇರಿಸಿದರು. ಅಂತಹ ಮಹಾನ್ ನಾಯಕರುಗಳ ಭಾವಚಿತ್ರಕ್ಕೆ ಪೂಜೆ ಹಾಗೂ ಮಾಲಾರ್ಪಣೆಯನ್ನು ಮಾಡಿದ ಶಿಕ್ಷಕಿಯರಿಗೂ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಶಿಕ್ಷಕರಿಗೂ ಹಾಗೂ ಶ್ರೀಯುತರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಈ 7 ಜಿಲ್ಲೆಗಳ ಪಾಲಿಗೆ ಈ ದಿನ ನಿಜಾಮರ ಕಪಿಮುಷ್ಟಿಯಿಂದ ವಿಮೋಚನೆಯನ್ನು ಪಡೆದು ಭಾರತದ ಒಕ್ಕೂಟಕ್ಕೆ ಸೇರಿಕೊಂಡು ಸ್ವಾತಂತ್ರ್ಯದ ಕಹಳೆಯನ್ನು ಮೊಳಗಿಸಿದ ದಿನ. ಈ ಒಂದು ಮಹತ್ವದ ದಿನದಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀಯುತ ಕರಿಯಪ್ಪ ಡಿ ವಜ್ಜಲ್ ಸರ್ ಅವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಶ್ರೀಯುತರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಮನಪೂರ್ವಕವಾದಂತಹ ಧನ್ಯವಾದಗಳು. ಕಾರ್ಯಕ್ರಮದ ಮುಂದಿನ ಘಟ್ಟ ಪ್ರಾರ್ಥನಾ ಗೀತೆ. ಪ್ರಾರ್ಥನಾ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಶಿಕ್ಷಕಿಯರು. ಅವರು ಪ್ರಾರ್ಥನಾ ಗೀತೆ ಹಾಡಿದ ನಂತರ ಪ್ರಾರ್ಥನಾ ಗೀತೆಯನ್ನು ಹಾಡಿದಂತಹ ಶಿಕ್ಷಕಿಯರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ತಿಳಿಸ್ಬೇಕು. ತಿಳಿಸಾದ ನಂತರ ಕಾರ್ಯಕ್ರಮದ ಮುಂದಿನ ಘಟ್ಟ ಸ್ವಾಗತ ಭಾಷಣ. ಕರಕುಶಲತೆಗೆ ಪ್ರಸಿದ್ಧ ಬೀದರ್ ಜಿಲ್ಲೆ, ತೊಗರಿಗೆ ಪ್ರಸಿದ್ಧ ನಮ್ಮ ಕಲಬುರಗಿ ಜಿಲ್ಲೆ, ಪುರಾತತ್ವಕ್ಕೆ ಪ್ರಸಿದ್ಧ ನಮ್ಮ ಯಾದಗಿರಿ ಜಿಲ್ಲೆ, ಅಶೋಕನ ಶಾಸನ ಮತ್ತು ಬಂಗಾರಕ್ಕೆ ಪ್ರಸಿದ್ಧ ನಮ್ಮ ರಾಯಚೂರು ಜಿಲ್ಲೆ, ಭತ್ತಕ್ಕೆ ಪ್ರಸಿದ್ಧ ನಮ್ಮ ಕೊಪ್ಪಳ ಜಿಲ್ಲೆ, ಕಬ್ಬಿಣದ ಅದಿರಿಗೆ ಪ್ರಸಿದ್ಧ ನಮ್ಮ ಬಳ್ಳಾರಿ ಜಿಲ್ಲೆ, ವಿಜಯನಗರ ರಾಜರ ಆಳ್ವಿಕೆಯ ನಾಡು, ಕಲೆ ವಾಸ್ತುಶಿಲ್ಪಗಳ ತವರೂರು. ಇಷ್ಟೊಂದು ಪ್ರಸಿದ್ಧವಾದ ನೆಲದಲ್ಲಿ ಹುಟ್ಟಿದಂತಹ ನಾವು ನೀವೆಲ್ಲರೂ ಧನ್ಯರು. ಕಾರ್ಯಕ್ರಮದ ಮುಂದಿನ ಘಟ್ಟ ಸ್ವಾಗತ ಭಾಷಣ. ಈ ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ಶಿಕ್ಷಕಿಯಾದ ಶ್ರೀಮತಿ ಶ್ವೇತಾ ಮಿಶ್ರವರು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂಥೇಳಿ ಹೇಳಬೇಕು. ಅವರು ಸ್ವಾಗತವನ್ನು ಮಾಡಿದ ನಂತರ ಎಲ್ಲರನ್ನು ಸ್ವಾಗತಿಸಿದ ಮಿಶ್ರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ನಾವು ತಿಳಿಸ್ಬೇಕು. ಅದಾದ ನಂತರ kalyanakarnataka ಉತ್ಸವದ ಕುರಿತು ಶಿಕ್ಷಕರಿಂದ ಭಾಷಣವನ್ನು ಹೇಳಬೇಕು. ಮೊದಲನೇದಾಗಿ ರೇಖಾ ಮಿಶ್ರವರು kalyanakarnataka ಉತ್ಸವದ ಕುರಿತು 4 ಅನಿಸಿಕೆಗಳನ್ನು ತಿಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಹೈದರಾಬಾದ್ ಕರ್ನಾಟಕ ನಿಜಾಮರಿಂದ ಯಾವ ರೀತಿಯಾಗಿ ವಿಮೋಚನೆ ಆಯಿತು ಹಾಗೂ ನೇತೃತ್ವ ವಹಿಸಿದ ನಾಯಕರು ಯಾರು, ರಜಾಕರ ದಬ್ಬಾಳಿಕೆಯನ್ನು, ಗೋಟಾ ಗ್ರಾಮದ ಹತ್ಯಾಕಾಂಡದ ಬಗ್ಗೆ ಸವಿವರವಾಗಿ ತಿಳಿಸಿದಂತಹ ಮಿಶ್ರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಮುಂದಿನದಾಗಿ kalyanakarnataka ಉತ್ಸವದ ಕುರಿತು ವಿದ್ಯಾರ್ಥಿಗಳಿಂದ ಅನಿಸಿಕೆ. ಮೊದಲನೆಯದಾಗಿ 7ನೇ ತರಗತಿಯ ವಿದ್ಯಾರ್ಥಿಯಾದ ಮನೋಜ್ರವರಿಂದ ಅನಿಸಿಕೆ. ಅವರು ಸ್ಪೀಚ್ ಹೇಳಿ ಆದ ನಂತರ kalyanakarnataka ನಿಜಾಮರಿಂದ ಯಾವ ರೀತಿಯಾಗಿ ವಿಮೋಚನೆ ಆಯಿತು ಹಾಗೂ ಭಾರತದ ಒಕ್ಕೂಟಕ್ಕೆ ಹೇಗೆ ಸೇರಿತು ಎನ್ನುವುದನ್ನು ತಿಳಿಸಿದಂತಹ ವಿದ್ಯಾರ್ಥಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂತೇಳಿ ನಾವು ತಿಳಿಸ್ಬೇಕು. ತಿಳಿಸಾದ ನಂತರ kalyanakarnataka ಉತ್ಸವದ ಕುರಿತು ಅತಿಥಿಗಳಿಂದ ಅನಿಸಿಕೆ. ಮೊದಲನೆಯದಾಗಿ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದ ಶ್ರೀಯುತ ಡ್ಯಾಶ್ ಡ್ಯಾಶ್ ರವರು ಈ ಕಾರ್ಯಕ್ರಮದ ಕುರಿತು 4 ಅನಿಸಿಕೆಗಳನ್ನು ತಿಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತ ಹೇಳಿ ಹೇಳಬೇಕು. ಅವರು ಸ್ಪೀಚ್ ಹೇಳಾದ ನಂತರ kalyanakarnataka ಭಾಗದ ಜನರು ಮೊದಲು ಬ್ರಿಟಿಷರ ವಿರುದ್ಧ ಹೋರಾಡಿದರೆ ನಂತರ ತಮ್ಮದೇ ದೇಶದ ಹೈದರಾಬಾದ್ ನಿಜಾಮರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯವನ್ನು ಪಡೆಯಬೇಕಾಯಿತು. kalyanakarnataka ಸೇರಿದಂತೆ ಹೈದರಾಬಾದ್ ಪ್ರಾಂತ್ಯಕ್ಕೆ ಸ್ವಾತಂತ್ರ್ಯ ಸಿಗಲು ಕಾರಣೀಭೂತರಾಗಿದ್ದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಬಗ್ಗೆ ತಿಳಿಸಿದಂತಹ ಶ್ರೀಯುತರಿಗೂ ಎಲ್ಲರ ಪರವಾಗಿ ಧನ್ಯವಾದಗಳು ಅಂಥೇಳಿ ತಿಳಿಸ್ಬೇಕು. ತಿಳಿಸಾದ ನಂತರ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ಕುಮಾರಿ ಸುಚಿತ್ರಾ ಮಿಶ್ರವರು ನೆರವೇರಿಸಿಕೊಡಬೇಕು ಅಂಥೇಳಿ ಕೇಳ್ಕೋಬೇಕು. ಈ ಥರ ಹೇಳಿದರೆ ನಿಮ್ಮ ಒಂದು kalyanakarnataka ಉತ್ಸವದ ನಿರೂಪಣೆ ಎಂಡಾಗುತ್ತೆ ಸ್ನೇಹಿತರೆ. ನೋಡಿ, ನಾನು ಎಷ್ಟು ಬೇಕೋ ಅಷ್ಟು ಬರೆದಿದ್ದೀನಿ. ಯಾರಿಗಿಷ್ಟ ಆಗುತ್ತೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. Thank you for watching.